ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಸೋಮವಾರ ಈವ್ನಿಂಗಿಂದ ನಾನು ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದಷ್ಟು ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೆ, ಸೋಮವಾರ ಕ್ಲೀನ್ ಮಾಡ್ಕೊಳ್ಳೋಣ ಮನೆ, ಅಂದರೆ ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ಶುರು ಮಾಡೋಣ ಅಂತ ಇತ್ತು. ಬಟ್ ಒಂದೊಂದು ಸಲ ನಾವು ಅಂದ್ಕೊಂಡಂಗೆ ಆಗಲ್ಲ. ಸೊ ಹಾಗೆ ಆಯಿತು ನನಗೂ ಕೂಡ. ಸೊ ಬರೀ ಅಡುಗೆ ಮನೆಯಲ್ಲೇ ಕೆಲಸಗಳು ಎಷ್ಟೊಂದು, ಬರೀ ಟಿಫನ್ ಮಾಡು, ಮತ್ತು ಅಡುಗೆ ಮಾಡು, ಪಾತ್ರೆ ತೊಳ್ಕೊ, ಇದೇ ಆಗೋಗಿತ್ತು ಜಾಸ್ತಿ. ಮತ್ತು ಸಂಡೇದು ಒಂದು ಸ್ವಲ್ಪ ಊಟ ಲೇಟಾಗಿದ್ದರಿಂದ ಸ್ವಲ್ಪ ಲೇಟಾಗೆ ತಿಂದ್ವಿ. ಹಾಗಾಗಿ ಇನ್ನೊಂದು ಸ್ವಲ್ಪ ಪಾತ್ರೆ ಇತ್ತು, ಅದು ಮತ್ತು ಬೆಳಗ್ಗೆ ಟಿಫನ್ದು, ಮಧ್ಯಾಹ್ನದ್ದು ಊಟದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ನನಗೆ ವೀಡಿಯೋ ಅಪ್ಲೋಡ್ ಮಾಡೋದು ಬೇರೆ ಇತ್ತು. ಸೊ ಅಲ್ಲಿ ಇದೆಲ್ಲ ಟೆನ್ಷನ್ ಮಧ್ಯದಲ್ಲಿ ವೀಡಿಯೋನ ನಾನು ಆಲ್ರೆಡಿ ವಾಯ್ಸ್ ಓವರ್ ಕೊಟ್ಟು ಮ್ಯೂಸಿಕ್ಕೆಲ್ಲ ಕೊಟ್ಟಿದ್ದೆ. ಲೆಂತಿ ಆಗುತ್ತೆ ಅಂತ ಎಲ್ಲೋ ಒಂದು ಮಧ್ಯದಲ್ಲಿ ವೀಡಿಯೋ ಕಟ್ ಮಾಡಿದೆ. ಸೊ ಅದಂತೂ ಸಾಂಗ್ಸ್ ಎಲ್ಲ ನಾನು ಮಾತಾಡಿದ್ರಲ್ಲೆಲ್ಲ ಹೋಗ್ಬಿಟ್ಟಿದೆ, ಹೆಂಗೆಂಗೋ ಆಗೋಗ್ಬಿಟ್ಟಿತ್ತು. ಸೊ ಟೆನ್ಷನಲ್ಲಿ ಕೆಲಸಗಳು ಆಗಿಲ್ಲ ಅಂದಾಗ ಈ ಥರ ಒಂದೊಂದು ಸಲ ಆಗುತ್ತೆ. ಹಾಗೆ ಇನ್ನೊಂದು ಮಿಸ್ಟೇಕ್ ಕೂಡ ಮಾಡಿದ್ದೀನಿ. ತೊಗರಿಬೇಳೆ 200 ರೂಪಾಯಿ ಕೆಜಿ ಇರೋದನ್ನ 100 ರೂಪಾಯಿ ಕೆಜಿ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಅದೊಂದು ಮಿಸ್ಟೇಕ್ ಆಯಿತು ನನಗೆ ಒಂಥರ. ಮತ್ತೆ ನಾನು ಸೇವ್ ಮಾಡಿದ್ದ ವೀಡಿಯೋನ ನೋಡಿದಾಗ ಅಯ್ಯೋ ಎಷ್ಟೊಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ ಅಂತ ಅನ್ನಿಸ್ತು. ಸಾರಿ. ಸೊ 200 ರೂಪಾಯಿ ಕೆಜಿ ಬೇಳೆನ 100 ರೂಪಾಯಿ ತಂದುಬಿಟ್ಟಿದ್ದೀನಿ ಅಂತೇಳ್ಬಿಟ್ಟು ಒಬ್ಬಳೇ ನಕ್ಕೊಳ್ತಾ ಇದ್ದೆ. ಸೊ ಇವಾಗ ನಾನು ಹಾಗೆ ಭಾನುವಾರ ಅಡುಗೆ ಮನೆ ಬಟ್ಟೆಗಳೆಲ್ಲ ವಾಶ್ ಮಾಡಿರಲಿಲ್ಲ. ಸೊ ಅದನ್ನು ಕೂಡ ಇವತ್ತು ಸೋಮವಾರ ಅವನ್ನೆಲ್ಲ ಒಗೆದು ಆಮೇಲೆ ಬೆಡ್ಶೀಟ್ ಕೂಡ ವಾಶ್ಗೆ ಹಾಕಿದ್ದೆ. ಅವನು ಎಲ್ಲ ಒಣಗಾಕಿ ಈಗ ಅಲ್ಲಿದು ನನಗಿವಾಗ ಮನೆ ಕ್ಲೀನಿಂಗ್ ಮಾಡ್ಕೋಬೇಕಂತಂದರೆ ಆ ಬಟ್ಟೆಗಳೆಲ್ಲ ಕ್ಲೀನ್ ಮಾಡ್ಕೊಬೇಕಲ್ವ, ಏನು ಈ ಕಬೋರ್ಡೆಲ್ಲ ಒರೆಸ್ಕೊಳ್ಳೋದಕ್ಕೆ ಕಿಚನ್ ಬಟ್ಟೆಗಳು ಅಂತ ಇಟ್ಕೊಂಡಿದ್ದೀನಿ ಹೆಸರು ಅಷ್ಟೇ. ಮನೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಕಿಚನ್ಗೆ ಅಂತ ಒಂದು 3 ಬಟ್ಟೆ ಇಟ್ಕೊಂಡಿದ್ದೀನಿ. ಇನ್ನು ಪಿಂಕ್ ಕಲರ್ಸ್ ಎಲ್ಲನೂ ಮನೆ ಕ್ಲೀನಿಂಗ್ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಬ್ರೌನ್ ಕಲರ್ ಬಟ್ಟೆ. ಸೊ ಇಷ್ಟು ಟವಲ್ಸ್, ಸುಮಾರು ಒಂದು 5-6 ಟವಲ್ಸು ಬರೀ ಮನೆ ಕ್ಲೀನಿಂಗ್ ಇರುತ್ತೆ. ಇನ್ನು ಕಿಚನ್ಗೆ ಅಂತ ಒಂದು 3 ಟವಲ್ಸ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಆ ಬೆಡ್ಶೀಟೆಲ್ಲ ಒಣಗಾಕಿ ಮತ್ತು ಕಿಚನ್ ಆ ಟವಲ್ಸ್ ಎಲ್ಲ ವಾಶ್ ಮಾಡಾಕಿ ನಾನು ಬಂದು ಕೆಳಗಡೆ ಮಗನ ಬೆಡ್ರೂಮಲ್ಲಿ ಕಬೋರ್ಡ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು 6 ತಿಂಗಳಿಂದ ನೋಡ್ತಾನೇ ಇದ್ದೀನಿ, ಕ್ಲೀನ್ ಮಾಡೋಣ ಕ್ಲೀನ್ ಮಾಡೋಣ ಅಂತ. ಇವನು ಮನೇಲಿದ್ದರೆ ಯಾವುದೂ ಕ್ಲೀನ್ ಮಾಡೋಕ್ಕೆ ಬಿಡಲ್ಲ, ಕೋಪ ಬಂದುಬಿಡುತ್ತೆ. ಯಾವುದಂದ್ರೆ ಅದನ್ನೇ ತೊಗೊಂಡು ಎತ್ತಾಕೋದು, ಆ ಥರ ಮಾಡ್ತಾನೆ. ಕ್ಲೀನ್ ಮಾಡೋಕ್ಕೂ ಬಿಡಲ್ಲ, ಕ್ಲೀನೂ ಮಾಡ್ಕೊಳ್ಳೋದಿಲ್ಲ, ಆ ಥರ ಮಾಡ್ತಾಯಿದ್ದ. ಅದಕ್ಕೆ ಅವನು ಹೊರ್ಗಡೆ ಇದಕ್ಕೆ ಜಿಮ್ಗೆ ಹೋಗಿದ್ನಲ್ವ, ಆವಾಗ ಮಾಡ್ತಾಯಿದ್ದೀನಿ ನಾನು. ಸೊ ಒಂದಷ್ಟು ಬುಕ್ಸು, ಸೆಕೆಂಡ್ PUದು ಬುಕ್ಕು, ಬಟ್ಟೆ ಆಗದೇ ಇರೋಂಥ ಬಟ್ಟೆಗಳು, ಚಿಕ್ಕ ಚಿಕ್ಕದಾಗುತ್ತಲ್ವ ಆ ಬಟ್ಟೆಗಳು ಎಲ್ಲನೂ ಒಂದು ಸೈಡ್ಗೆ ಹಾಕಿದ್ದಕ್ಕೆ ರೂಮೆಲ್ಲ ಮೆಸ್ಸಿ ಮೆಸ್ಸಿ ಮಾಡಿದ್ದಾರೆ ಅಂತೇಳಿ ಕೋಪ ಬಂದು ನನ್ನನ್ನು ಹಿಂಗೆ ನೋಡ್ತಾ ಇದ್ದ. ನಾನು ಎಷ್ಟು ದಿನ ಅಂತ ವೆಯ್ಟ್ ಮಾಡೋದು, ಸೆಕೆಂಡ್ PUCಗೆ ಅಂತೇಳಿ 3 ಮಂತ್ಸು ಸ್ಟಡಿ ಹಾಲಿಡೇ ಅಂತ ಕೊಟ್ಟಿದ್ದರು. ಇನ್ನು ಈ ಹತ್ತತ್ರ ಈ ಆಗಸ್ಟು ಕೂಡ ಮುಗಿದ್ರೆ 3 ಮಂತ್ಸ್ ಮನೆಯಲ್ಲೇ, 6 ಮಂತ್ಸ್ವರೆಗೂ ಮನೆ ಏನಾಗಿರಬೇಡಿ ಹೇಳಿ. ಆ ರೂಮ್ಗೆ ಹೋಗ್ತಾನೇ ಇಲ್ಲ, ನಾನು ಕ್ಲೀನ್ ಮಾಡ್ತಾನೇ ಇಲ್ಲ. ಯಾವಾಗಲೂ 24/bar room ಇರ್ತಾನೆ. ಅಂದರೆ 1.5 ಅವರು ಹಂಗೆ ಹೊರಗಡೆ ಜಿಮ್ಗಂತ ಹೋಗ್ತಾನೆ, ಬಿಟ್ಟರೆ ಎಲ್ಲೂ ಯಾರ ಫ್ರೆಂಡ್ಸ್ ಜೊತೆನೂ ಹೋಗಲ್ಲ ಅವನು. ನಾವಿಲ್ಲಿ ಸ್ವಂತ ಮನೆ ಕಟ್ಕೊಂಡು ಬಂದಾಗಿಂದನೂ ಯಾರ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗೋದಿಲ್ಲ. ಯಾವಾಗ ನೋಡಿದ್ರೂ ರೂಮಲ್ಲಿ ಯಾವುದಾದ್ರೂ ಅಂದರೆ ಹಳೆ ಕಾಲದ ಮೂವಿ ಎಲ್ಲ ನೋಡ್ತಾ ಇರ್ತಾನೆ. ಸೊ ಇಲ್ಲಾಂದರೆ ಮಹಾಭಾರತ ನೋಡ್ತಾ ಇರ್ತಾನೆ. ಅವನಿಗೆ ಕೃಷ್ಣ ಅಂತಂದರೆ ತುಂಬ ಇಷ್ಟ ದೇವರಲ್ಲಿ. ಹಾಗಾಗಿ ಯಾವಾಗಲೂ ಮಹಾಭಾರತ ಮತ್ತು ಇದು ಬರುತ್ತಲ್ವ, ಇನ್ನೊಂದು ಶ್ರೀಕೃಷ್ಣಂದು ಸೀರಿಯಲ್ ಬರುತ್ತಲ್ವ, ಅದನ್ನು ನೋಡ್ತಿರ್ತಾನೆ. ಇಲ್ಲಾಂದರೆ ರಾಜ್ಕುಮಾರ್ ಅವ್ರದ್ದು ಹಾಗೆ ವಿಷ್ಣುವರ್ಧನ್ ಅವ್ರದ್ದು ಮೂವೀಸು, ಹಳೆ ಮೂವೀಸೆಲ್ಲ ನೋಡ್ಕೊತ ಕೂತಿರ್ತಾನೆ. ಸೊ ಏನೋ ಒಂದು ನೋಡ್ತಾನೆ, ಒಳ್ಳೇದನ್ನ ಕಲಿತಾನೆ ಬಿಡು ಅಂತ ನಾನು ಕೂಡ ಗೇಮ್ಸ್ ಎಲ್ಲ ಆ ಥರದ್ದೆಲ್ಲ ಆಡ್ತಾಯಿಲ್ಲ ಅವನು. PU 10th ತುಂಬ ಆಡ್ತಾಯಿದ್ದ. ಆಮೇಲೆ ಫಸ್ಟ್ PU second PU ಬಂದಮೇಲೆ ಗೇಮ್ಸ್ ಆಡೋದು ಬಿಟ್ಬಿಟ್ಟ. ಒಂದು ಸ್ವಲ್ಪ ಸೆಕೆಂಡ್ PU ಅಲ್ಲಿ ಒಂದು ಚೂರು ಚೂರು ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಆಮೇಲೆ ನಾನು ಎಕ್ಸಾಮ್ ಈ ಸೆಕೆಂಡ್ PU ಆಗೋವರೆಗೂ ಆಟ ಆಡಬೇಡ ಅಂತ ಹೇಳ್ತಾ ಇದ್ದೆ. ಸೊ ಇವಾಗೇನೋ ನನ್ಗೆ ಅವ್ನು ಆಟ ಆಡೋದು ನೋಡಿಲ್ಲ. ಸೊ ಬರೀ ಯಾವಾಗ ನೋಡಿದ್ರು ನಾನು ನೋಡ್ದಂಗೆ ಯಾವಾಗ ನೋಡಿದ್ರು ಮೂವೀಸ್ ನೋಡ್ತಾ ಇರ್ತಾನೆ, ಇಲ್ಲ ಅಂತಂದರೆ ಸೊ ಏನೋ ಸೀರಿಯಲ್ ನೋಡ್ತಾ ಇರ್ತಾನೆ. ಸೊ ಈಗ ನಾನು ಎಲ್ಲ ಕ್ಲೀನ್ ಮಾಡಿದೆ. ಯಾವಾಗಲೂ ನಾನು ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡು ಒಂದೊಂದು ಪೋರ್ಷನ್ ಮಾಡ್ತಾಯಿದ್ದೆ. ಇವತ್ತು ಇನ್ನೇನು ಹಬ್ಬ ಹತ್ರ ಬರ್ತಾಯಿದೆ, ಹಿಂಗೆ ಡಿಲೇ ಮಾಡ್ತಾಯಿದ್ರೆ ಕೆಲಸಗಳಾಗಲ್ಲ ಅಂತೇಳಿ 4 ಪೋರ್ಷನ್ಸ್ನು ಕೂಡ ಕಬೋರ್ಡ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಅವ್ನ ಬಟ್ಟೆಗಳೆಲ್ಲ ಇನ್ನೂ ಹೊಸದನ್ನೆಲ್ಲ ನಾನು ಬ್ಯಾಗಲ್ಲಿ ಹಾಗೇ ಇಟ್ಬಿಟ್ಟಿದ್ದೀನಿ, ಜೋಡಿಸ್ಕೊಂಡಿಲ್ಲ. ಈ ಮೊದಲು ತಂದಿರೋಂಥ ಬಟ್ಟೆನ ಫೋಲ್ಡ್ ಮಾಡಿಟ್ಟಿದ್ದೀನಿ, ಜೀನ್ಸ್ ಪ್ಯಾಂಟ್ಗಳು ಹಾಗೆ ಶರ್ಟು, ಟೀ ಶರ್ಟ್ಸು. ಸೊ ಇನ್ನು ಚೆನ್ನಾಗಿ ಚೆನ್ನಾಗಿರೋಂಥ ಟೀ ಶರ್ಟುಗಳು, ಅಂದರೆ ಒಂದೊಂದು ಸಲ ಹಾಕ್ಕೊಂಡಿರೋಂಥ ಟೀ ಶರ್ಟುಗಳು ಅವನ್ನೆಲ್ಲ ಹಾಕ್ಕೊಳ್ದೆ ಹಾಗೇ ಇಟ್ಟು ಇಟ್ಟು ಅವು ಇವಾಗ ಚಿಕ್ಕದಾಗ್ತಾಯಿದೆ, ಕೆಲವೊಂದೆಲ್ಲ ಟೈಟ್ ಆಗ್ತಾಯಿದೆ. ಹಾಗಾಗಿ ಅವನ್ನೆಲ್ಲ ಯಾರಿಗಾದ್ರೂ ಕೊಟ್ಬಿಡೋಣ ಅಂತೇಳಿ ಎಲ್ಲ ತೆಗ್ದಾಕಿದ್ದೀನಿ. ಹಾಗೆ ಬುಕ್ಸು ಕೂಡ ಅಷ್ಟೇ, ಸೆಕೆಂಡ್ PUದು ಬುಕ್ಸು ನಾವು ಏನು ನ್ಯೂಸ್ ಪೇಪರ್ಗೆ ಅವರಿಗೆಲ್ಲ ಏನೂ ಕೊಡ್ತಾಯಿಲ್ಲ, ಸುಮ್ಮನೆ ಮೇಲ್ಗಡೆ ಇಟ್ಟಿರೋಣ, ಆಮೇಲೆ ಏನಕ್ಕಾದರೂ ಬರುತ್ತೆ ಅಂತೇಳಿ ತೊಗೊಂಡೋಗಿ ಟೆರೆಸ್ ಬೆಡ್ರೂಮಲ್ಲಿ ಒಂದು ಕಬೋರ್ಡಲ್ಲಿ ಹಾಕಿ ಇಟ್ಟಿದ್ದೀವಿ.
ನೆಕ್ಸ್ಟು ಕಬೋರ್ಡೆಲ್ಲ ಕ್ಲೀನ್ ಮಾಡಿ ಎಲ್ಲ ಬಟ್ಟೆ ಎಲ್ಲ ಮಡಚಿಟ್ಟು ಅದಾದಮೇಲೆ ಬಂದು ನಾನು ಎಣ್ಣೆನ ಕಾಯಿಸಿಟ್ಟಿದ್ದೆ, ಹರ್ಬಲ್ ಹೇರ್ ಆಯಿಲ. ಸೊ ಅದು ವೀಡಿಯೋನ ಮಾಡ್ಕೊಂಡಿದ್ದೆ. ಆಮೇಲೆ ಸೋಮವಾರ ನಾನು ಡಯಟ್ ಫುಡ್ಡು ಕೂಡ ಮಾಡಿದ್ದೆ ಬೆಳಗ್ಗೆ. ಇದು ಕಾಬೂಲಿ ಕಡಲೆ ಬರುತ್ತಲ್ವ, ಅದನ್ನು ಮಾಡಿ, ಆಮೇಲೆ ಮೋಸಂಬಿ ಜ್ಯೂಸು ಎಲ್ಲನೂ ಮಾಡಿದ್ದೆ. ಆದರೆ ಸ್ಟೋರೇಜ್ ಪ್ರಾಬ್ಲಮ್ ಆಗಿದ್ದರಿಂದ ಈ ಎಣ್ಣೆ ಕಾಯಿಸಿದ್ದು, ಹಾಗೆ ಸೋಮವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸಲಾಡ್ನ ಮಾಡಿದ್ದು, ಜ್ಯೂಸ್ ಮಾಡಿದ್ದು ಎಲ್ಲನೂ ವೀಡಿಯೋನ ಡಿಲೀಟ್ ಮಾಡಬೇಕಾಗಿತ್ತು. ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಇದು, ಮಂಗಳವಾರದ ಬ್ಲಾಗು. ಮಂಗಳವಾರ ಬೆಳಗ್ಗೆ ಎದ್ದೇಳ್ತಾ ಇದ್ದೀನಿ. ಸುಸ್ತು ಅಂದರೆ ಅದು 4 ಪೋರ್ಷನ್ನೆಲ್ಲ ಕ್ಲೀನ್ ಮಾಡಿ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ, ಆ ಬುಕ್ಸೆಲ್ಲ ಕೆಳಗೆ ಹಾಕಿ, ವೆಯ್ಟ್ ಇತ್ತಲ್ವ ಬುಕ್ಸುಗಳು, ಅವನ್ನೆಲ್ಲ ಕೆಳಗೆ ಹಾಕಿ ಕ್ಲೀನ್ ಮಾಡಿದ್ದಕ್ಕೆ ಒಂಥರ ಶೋಲ್ಡರ್ ಪೇಯ್ನ್ ಬರ್ತಾಯಿತ್ತು. ಆಮೇಲೆ ಬೆಳಗಿನ ಜಾವ ಮಳೆ ಬರ್ತಾಯಿತ್ತು, ತುಂಬ ಚಳಿ ಆಗ್ತಾಯಿತ್ತು. ಅದಕ್ಕೆ ಬೆಳಗ್ಗೆ ಬೇಗ ಎದ್ದೇಳೋಣ, ಮನೆ ಒರೆಸ್ಬೇಕಾಗಿತ್ತಲ್ವ ಮಂಗಳವಾರ, ಒಂದು 5:30ಗಾದರೂ ಎದ್ದೇಳೋಣ ಅಂತ ಅಂದ್ಕೊಂಡೆ. ಆದರೆ ಮನೆಯಲ್ಲಿ ನಾನು ಚಪ್ಪಲ್ ಹಾಕ್ಕೊಳ್ಳಲ್ಲ, ಇದು ಮಾರ್ಬಲ್ ತುಂಬಾ ಡೇಂಜರು. ಕಾಲು ಎಷ್ಟು ಡೇಂಜರು ಅಂತಂದರೆ ಹೋಗಿ ಒಳಗಡೆ ಬ್ಲಡ್ ಕ್ಲಾಟ್ ಆಗಿ ಸೊ ಸ್ಕಿನ್ನೆಲ್ಲ ಒಂಥರ ನೋವು ಬರುತ್ತೆ ಬರೀ ಕಾಲಲ್ಲಿ ಈ ಇದ್ರ ಮಾರ್ಬಲಲ್ಲಿ ಮಾರ್ಬಲ್ ಫ್ಲೋರ್ ಮೇಲೆ ಓಡಾಡೋದ್ರಿಂದ. ಸೊ ಅದಕ್ಕೆ ನಿಧಾನಕ್ಕೆ ಎದ್ದೆ, ಒಂದು 6:45 ಆಗಿತ್ತು. ಸೊ ಆವಾಗ ಎದ್ದು ನಾನು ಕೆಳಗಡೆ ಹೋಗಿ ಗೇಟ್ಗೆಲ್ಲ ನೀರು ಹಾಕಿ, ಆಮೇಲೆ ರಂಗೋಲಿ ಹಾಕಿ, ನೆಕ್ಸ್ಟು ಯಜಮಾನ್ರು ಆಫೀಸ್ಗೆ ಹೊರಡ್ತೀನಿ ಬೇಗ ಅಂತ ಹೇಳಿದ್ರು. ಅದಕ್ಕೆ ಮೆಂತ್ಯ ಬಾತನ್ನ ಮಾಡ್ತಾಯಿದ್ದೀನಿ ಇವತ್ತು. ಸೋಮವಾರ ನಾನು ಅದೇ ಬ್ರೇಕ್ಫಾಸ್ಟ್ಗೆ ಸಲಾಡ್ ಮಾಡಿದ್ನಲ್ಲ, ಹಾಗಾಗಿ ಒನ್ ಡೇ ಆ ಥರ ಮಾಡ್ತೀನಿ, ಇನ್ನೊಂದು ದಿನ ಈ ಥರ ಏನಾದ್ರು ಮಾಡ್ತೀನಿ, ನೆಕ್ಸ್ಟ್ ಡೇ ಮತ್ತೆ ಏನಾದರೂ ಸಲಾಡ್ ಮಾಡ್ತೀನಿ. ಸೊ ಈ ಥರ ಇಟ್ಕೊಂಡಿದ್ದೀವಿ ಇವಾಗ. ಈಗ ನಾನು ಮೆಂತ್ಯ ಬಾತು ಅದು ಕೂಡ ಎಲ್ದಿನೇ ಅಲ್ವಾ. ಹಾಗೆ ಮೆಂತ್ಯ ಸೊಪ್ಪನ್ನ ಸುಮಾರು ಒಂದು 10 ಡೇಸ್ ಆಯಿತು ತೊಗೊಂಬಂದು. ಅದು ಈ ವೆದರಲ್ಲಿ ಇರೋದೇ ಇಲ್ಲ. ಫ್ರಿಜ್ಜಲ್ಲಿ ಒಂದು ಕವರ್ಗೆ ಹಾಕಿಟ್ರೆ, ಈ ಥರ ಒಂದು ಬಾಕ್ಸ್ಗೆ, ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿಟ್ರೆ ಸುಮಾರು ದಿನ ಬಂದಿದೆ ನೋಡಿ. ಲಾಸ್ಟ್ ಶನಿವಾರ ತೊಗೊಂಡಿದ್ದು, ಮೊನ್ನೆ ಶನಿವಾರಕ್ಕೆ 8 ದಿನ ಆಯಿತು. ಹಾಗೆ ಮತ್ತು ಭಾನುವಾರ, ಸೋಮವಾರ, ಮಂಗಳವಾರ, ಸುಮಾರು ಒಂದು 10 ದಿನ ಆಯಿತು ನಾನು ಮೆಂತ್ಯ ಸೊಪ್ಪನ್ನ ತೊಗೊಂಡು. ಇನ್ನೂ ಎಷ್ಟು ಚೆನ್ನಾಗಿದೆ, ಒಂಚೂರು ಕೊಳ್ತೋಗಿರಲಿಲ್ಲ. ಸೊ ಇನ್ನು ತುಂಬ ದಿನ ಇಟ್ಟರೆ ಇದಾಗ್ಬಿಡುತ್ತೆ, ಅದರಲ್ಲಿ ಏನೂ ಶಕ್ತಿ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಇವಾಗ ಮೆಂತ್ಯ ಬಾತನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ಚೂರಿದೆ, ಏನಕ್ಕಾದರೂ ಹಾಕಿ ಖಾಲಿ ಮಾಡೋಣ ಅಂತ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಮೆಂತ್ಯ ಬಾತನ್ನ ಮಾಡಿದ್ದೀನಿ. ಈಗ ನಾನು ಫೇಸು ಕಾಣಿಸ್ತಾ ಇಲ್ಲ, ನಂದು ಟ್ರೈಪಾಡ್ದು ಮೊಬೈಲ್ ಹೋಲ್ಡ್ ಮಾಡ್ತೀವಲ್ಲ, ಅದು ಊರಿಗೆ ತೊಗೊಂಡೋದಾಗ ಒಡೆದೋಗ್ಬಿಟ್ಟಿತ್ತು. ಹಾಗಾಗಿ ಅದಕ್ಕೆ ಏನು ಫೇಸ್ ಕಾಣಿಸ್ತಾ ಇರಲಿಲ್ಲ. ನೆಕ್ಸ್ಟು ಅವ್ರಿಗೆ ಟಿಫನ್ ಹಾಕ್ಕೊಟ್ಟು ನಾನು ಸೊ ಮೆಂತ್ಯ ಬಾತ್ಗೆ ರಾಯ್ತ ಮಾಡೋದಕ್ಕೆ ಮೊಸರು ಖಾಲಿ ಆಗಿತ್ತು. ಎಲ್ಲ ಕಡೆ ನಾನು ಒಬ್ಬಳೇ ಓಡಾಡಬೇಕಂದ್ರೆ ಸುಸ್ತು ಆಗುತ್ತೆ. ಅದಕ್ಕೆ ಮಗ ಎದ್ಮೇಲೆ ಬೇಕಾದ್ರೆ ಮೊಸರು ತರಿಸ್ಕೊಂಡ್ರೆ ಆಯಿತು ಅಂತೇಳಿ ಮೆಂತ್ಯ ಬಾತ್ಗೆ ಚಟ್ನಿ ಮಾಡಿದ್ದೀನಿ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ನಾನು ಇಲ್ಲಿ ABC juice ಕುಡಿತಾ ಇದ್ದೀನಿ. ಸೊ ಕೆಲವರು ಕೇಳ್ತಿದ್ದೀರ ನಿಮ್ಮ ಫುಡ್ ರೂಟೀನ್ ಕೂಡ ತೋರಿಸಿ ಅಂತ. ಹಾಗಾಗಿ ಬೆಳಗ್ಗೆ ಎದ್ದಾಗ ನಾನು ABC juice ಅದು ಫುಲ್ ಗ್ಲಾಸ್ ಕುಡಿಯೋಲ್ಲ, ಒಂದು ಅರ್ಧ ಗ್ಲಾಸ್ ಕುಡಿತೀನಿ, ಆಮೇಲೆ ಅರ್ಧ ಗ್ಲಾಸು ನನ್ನ ಮಗಳಿಗೆ ಕೊಡ್ತೀನಿ. ಸೊ ಅದಾದಮೇಲೆ ಬೆಳಗ್ಗೆನೇ ನಾನು ಕೆಳಗಡೆ ಒಂದು 7 ಗಂಟೆಗೆ ಎದ್ನಲ್ವಾ, ಸಾರಿ 6:45 ಏನೋ ಆಗಿತ್ತು ಎದ್ದಾಗ. ಸೊ ಆಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಂಬಂದು ಗೇಟ್ಗೆ ನೀರು ಹಾಕಿ ಕಾಫಿ ಕುಡಿದು ಅದಾದಮೇಲೆ ಸೊ ಇದು ಮನೆ ಒರೆಸ್ಬಿಟ್ಟು ಟಿಫನ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಟೈಮ್ ಆಗಿಬಿಡುತ್ತೆ, ಆಫೀಸ್ಗೆ ಬೇಗ ಹೋಗಬೇಕು ಅಂತ ಹೇಳಿದ್ರು. ಅದಕ್ಕೆ ಮೆಂತ್ಯ ಬಾತನ್ನು ಮಾಡಿದೆ. ಸೊ ಆಮೇಲೆ ಅದೊಂದು ಇದೊಂದು ಕೆಳಗೆ ಮೇಲೆ ಕೆಳಗೆ ಮೇಲೆ ಓಡಾಡಿಕೊಂಡ್ರೆ ಟೈಮು ಹೆಂಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಒಂದು ಸಲ ಏನೋ UPSದೇನೋ ಇದಾಗ್ತಾಯಿತ್ತು, ಟ್ರಿಪ್ ಆಗ್ತಾಯಿತ್ತು, ಅದನ್ನು ಇದು ಮಾಡೋದಕ್ಕೆ ಅಂತ ಹೋದೆ. ನೆಕ್ಸ್ಟು ಅವರು ಹೋಗ್ಬೇಕಾದ್ರೆ ಗೇಟ್ ತೆಗಿಯೋಕ್ಕೆ ಅಂತ ಒಂದು ಸಲ ಹೋದೆ. ನೆಕ್ಸ್ಟು ಮತ್ತು ಟೊಮೆಟೊದವರು ಟೊಮೆಟೊ ಬಂದಿದೆ, ನಂಗೆ ಟೊಮೆಟೊ ಮನೇಲಿ ಖಾಲಿಯಾಗಿತ್ತು. ಸೊ ಟೊಮೆಟೊ ಬಂದಿದೆ 30 ರುಪೀಸ್ ಅಂತ ಏನೋ ಹೇಳ್ತಾಯಿದ್ರು. <laughs> ಸರಿ ಅಂತೇಳಿ ಕೆಳಗಡೆ ಹೋದೆ. ಸೊ ಹಿಂಗೆ ಓಡಾಡ್ಕೊತಾನೆ ಒಂದು 11 ಗಂಟೆ ಆಗೋಗ್ಬಿಡ್ತು ಮನೆ ಒರೆಸೋದಕ್ಕೆ. ಫಸ್ಟ್ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಇವಾಗ ಮೇಲ್ಗಡೆ ಬಂದಿದ್ದೀನಿ. ತುಂಬಾ ಟಯರ್ಡ್ ಆಗ್ತಿತ್ತು, ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡಿ ಮೆಟ್ಲ ಮೇಲೆ ಅರ್ಧ ಸುಸ್ತಾಗಿತ್ತು. ಸೊ ಅದಕ್ಕೆ ಮುಸ್ಸಂಜೆ ಪೂಜೆ ಮಾಡೋಣ ಅಂಥೇಳಿ ಮೇಲ್ಗಡೆದೆಲ್ಲ ಕ್ಲೀನ್ ಮಾಡಿದೆ. ಇನ್ನು ಅಡುಗೆ ಮಾಡೋಕ್ಕೆ ನನಗೆ ಶಕ್ತಿನೇ ಇರಲಿಲ್ಲ. ಇದು ಮೆಂತ್ಯ ಬಾತ್ ಒಂದು ಸ್ವಲ್ಪ ಇತ್ತು, ಹಾಗೆ ಮ್ಯಾಗಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟೆ ಮಕ್ಕಳಿಗೆ, ಅವರೇ ಮಾಡಿಕೊಂಡ್ರು ಮಧ್ಯಾಹ್ನ. ಇನ್ನೊಂದು ಸ್ವಲ್ಪ ಮೆಂತ್ಯ ಬಾತು ಇತ್ತು, ಯಾರಾದರೂ ಒಂಚೂರು ತಿಂದ್ಕೊಳ್ಳಿ ಅಂತ ಹೇಳಿದೆ. ನಾನು ತಿಂದು ಇನ್ನು ಅವ್ರಿಗೂ ಒಂದು ಸ್ವಲ್ಪ ಉಳಿಸಿದ್ದೆ. ಆದರೆ ಮಗ ಏನು ತಿನ್ನಲಿಲ್ಲ, ನನ್ನ ಮಗಳು ಒಂಚೂರು ತಿಂದ್ಕೊಂಡ್ಳು. ನೆಕ್ಸ್ಟ್ ಇವಾಗ ನಾನು ಮೇಲ್ಗಡೆ ಎಲ್ಲ ಮನೆ ಒರೆಸ್ಕೊಂಡು ಹಾಗೆ ಬಾಲ್ಕನಿ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಾಲ್ಕನಿ ಕ್ಲೀನ್ ಮಾಡುವಾಗ ಒಂದು ಬಟ್ಟೆ ತೊಗೊಂಡು ಏನು ಪಾಟ್ ಸ್ಟ್ಯಾಂಡ್ ಇಟ್ಟಿದ್ದೀವಲ್ಲ, ಅದ್ರ ಕೆಳಗಡೆ ಒಂದು ಬಟ್ಟೆನಲ್ಲಿ ಒರೆಸ್ಕೊಬೇಕು, ಇಲ್ಲಾಂದರೆ ಮಾಪ್ ಒಳಗಡೆ ಹೋಗಲ್ಲ, ಅಲ್ಲೇ ಗಲೀಜೆಲ್ಲ ಹಾಗೆ ಕಾಣಿಸ್ತಾ ಇರುತ್ತೆ. ಅದಕ್ಕೆ ಪ್ರತಿ ಸಲ ಮನೆ ಒರೆಸುವಾಗ ಒಂದು ಬಟ್ಟೆ ತೊಗೊಂಡು ಫಸ್ಟು ಇದನ್ನೆಲ್ಲ ಸ್ಟ್ಯಾಂಡ್ ಕೆಳಗಡೆ ಒರೆಸ್ಕೊಂಡು ಅದಾದಮೇಲೆ ನಾನು ಇಲ್ಲಿ ಫ್ಲೋರ್ನ ಒರೆಸ್ಕೊತೀನಿ.
ಇದನ್ನು ಒರೆಸುವಾಗ, ಬಾಲ್ಕನಿ ಒರೆಸುವಾಗ ಒಂದು ಸಲ ನೀರು ಚೆನ್ನಾಗಿ ಹಚ್ಬಿಟ್ಟು ನೆಕ್ಸ್ಟು ಮತ್ತೆ ಹಿಂಡಿ ಒರೆಸ್ತೀನಿ. ಈ ಥರ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಅದು ನಾವು ಹಿಂಡ್ಕೊಂಡು ಒರೆಸಿದ್ರೆ ಅಷ್ಟೊಂದು ತುಂಬ ನೀರು ತೊಗೊಳುತ್ತೆ ಇದು ಫ್ಲೋರು. ಅದಕ್ಕೋಸ್ಕರ ನೀರನ್ನ ಜಾಸ್ತಿ ಹಚ್ಚಿ ಆಮೇಲೆ ಹಿಂಡಿ ಒರೆಸ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ ಅಂತ ಈ ಥರ ಮಾಡ್ತೀನಿ. ನೆಕ್ಸ್ಟು ಇದು ಮನೆಯೆಲ್ಲ ಒರೆಸಿ ಇನ್ನು ಊಟ ಅದೇ ಮಧ್ಯಾಹ್ನ ಮೆಂತ್ಯ ಭಾತ್ ಇತ್ತಲ್ಲ, ಅದನ್ನು ತಿಂದ್ಕೊಂಡು ನಾನು ಅವರೆಕಾಯಿ ಕೂಡ ಬಂದಿತ್ತು. ಸೊ ಅವರೆಕಾಯಿ ಬೆಳಗ್ಗೆ ಏನೋ ಇಲ್ಲ ಹಿಂದಿನ ದಿನ ಬಂದಿತ್ತು. ಸೊ 100 ರೂಪಾಯಿಗೆ 2 kg ಅಂತೇಳಿ ಅವರೆಕಾಯಿ ಬಂದಿತ್ತು. ಆಮೇಲೆ 50 ರೂಪಾಯಿಗೆ ಅರ್ಧ kg ರೋಸಾ ಹೂವು ಅಂತೇನೋ ಬಂದಿತ್ತು. ಅದಕ್ಕೆ ಹಿಂದಿನ ದಿನ ಅಂದರೆ ಸೋಮವಾರ ಅವರೆಕಾಯಿ ಮತ್ತು ರೋಸಾ ಹೂವು ತೊಗೊಂಡಿದ್ದೆ. ಸೊ ಅವರೆಕಾಯಿ ಎಲ್ಲ ನನ್ನ ಮಗಳು ಸುಲ್ಕೊಟ್ಟಿದ್ಲು. ಸೊ ಇದನ್ನು ಇತ್ಕಿಸಿ ಇಟ್ಕೊಳ್ಳೋಣ, ಇದು ಅವರೆಕಾಳು ಬಾತ್ಗೆಲ್ಲ, ಆಮೇಲೆ ಅವರೆಕಾಳು ಸಾಂಬಾರು ಮಾಡಿ ಪೂರಿ ಏನಾದರೂ ಮಾಡೋಣ ಅಂತೇಳಿ ಇವಾಗ ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಇನ್ನೂ ಪೂಜೆ ಮಾಡೋಕ್ಕೆಲ್ಲ ಟೈಮು ಇತ್ತಲ್ವ, 3 ಗಂಟೆ ಆಗಿತ್ತು. ಸೊ 4 ಗಂಟೆ 4:30 ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಒಂದು 5 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡೋಣ ಅಂತೇಳಿ. ಸೊ ಇನ್ನೂ ಟೈಮ್ ಇತ್ತಲ್ಲ, ಅದಕ್ಕೆ ನನಗೆ ಎಡಿಟಿಂಗ್ ಮಾಡೋದು ಕೂಡ ಇತ್ತು. ಆದರೆ ಇದು ನೆನೆಸ್ಬಿಟ್ಟಿದ್ನಲ್ಲ, ವಾಸನೆ ಬರುತ್ತೆ ಅಂತ ಅಂದ್ಬಿಟ್ಟು ಇವನ್ನ ಎತ್ತಿಸ್ತಾ ಇದ್ದೀನಿ. ಈಗ ನಾನು ಸ್ನಾನ ಮಾಡ್ಕೊಂಬಂದಿದ್ದೀನಿ, ನೋಡ್ತಾ ಇರ್ಬೋದು. ಒಂದು 5 ಗಂಟೆ 5:10ಏನೋ ಆಗಿತ್ತು. ಸೊ ಮಳೆ ಕೂಡ ಶುರುವಾಗ್ಬಿಟ್ಟಿತ್ತು. ಸೊ ಕತ್ಲೆ ಕತ್ಲೆ ಆಗಲೇ 5 ಗಂಟೆಗೇ ಕತ್ಲೆ ಕತ್ಲೆ ಅನ್ನಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಈಗ ನಾನು ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಮಂಗಳವಾರ ಪೂಜೆಗೆ. ಸೊ ತಲೆಗೆ ಬೇರೆ ಎಣ್ಣೆ ಹಚ್ಕೊಂಡಿದ್ದೆ ಸೋಮವಾರ, ಅದೇ ಎಣ್ಣೆ ಕಾಯಿಸಿದ್ನಲ್ಲ, ಲಾಸ್ಟಿಗೆ ಅದು ಬಟ್ಟೆನಲ್ಲಿ ಹಿಂಡ್ತಾ ಇದ್ನಲ್ಲ, ಕೈಯೆಲ್ಲ ಫುಲ್ಲು ಎಣ್ಣೆ ಇತ್ತು. ಹಾಗೆ ಪಾತ್ರೆಯಲ್ಲೂ ಕೂಡ ಒಂಚೂರು ಚೂರು ಇತ್ತಲ್ವ, ಅದನ್ನ ಹಾಗೆ ನಾನು ತಲೆಗೆ ಹಚ್ಕೊಂಡಿದ್ದೆ. ಅದಕ್ಕೆ ಮಂಗಳವಾರ ತಲೆ ಸ್ನಾನ ಮಾಡಿಕೊಂಡು ಮುಸ್ಸಂಜೆ ಒಂದು 5:45 ನಾನು ಪೂಜೆ ಮಾಡೋಣ ಅನ್ನೋಷ್ಟೊತ್ತಿಗೆ ಮಂಜು ಕಾಲ್ ಮಾಡಿದ್ರು. ಸರಿ, ಮಂಜು ಹತ್ರ ಮಾತಾಡಿಕೊಂಡು ಮತ್ತೆ 6 ಗಂಟೆಗೆ ಕರೆಕ್ಟಾಗಿ ಈಗ ದೀಪ ಹಚ್ಚಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪ್ರೀವಿಯಸ್ ವೀಡಿಯೋದಲ್ಲಿ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹಾಗೆ ನಂಜನಗೂಡಿಗೆ ಹೋಗಿದ್ವಲ್ಲ, ಸುಮಾರು ಜನ ನಂಜನಗೂಡಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾರೆ. ಆದರೆ ಪರಶುರಾಮನ ದರ್ಶನ ಮಾಡ್ಕೊಂಬರಲ್ಲ. ಪರಶುರಾಮರನ್ನು ಕೂಡ ದರ್ಶನ ಮಾಡ್ಕೊಂಬಂದರೆ ಅಲ್ಲಿಗೆ ಕಂಪ್ಲೀಟ್ ಆಗುತ್ತಂತೆ ಹೇಳ್ತಾರೆ. ಸೊ ಹಾಗೆ ನಾನು ಶ್ರೀಕಂಠೇಶ್ವರ ದೇವಸ್ಥಾನ, ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ ಯಾವ ಯಾವ ಥರ ಕಟ್ಟಿದ್ರು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಪರಶುರಾಮರು ಯಾಕೆ ಇಲ್ಲಿ ಬಂದರು ಅಂತಂದರೆ, ಪರಶುರಾಮರ ತಂದೆ ಜಮದಗ್ನಿ ಅಂತ, ಅವ್ರ ತಾಯಿ ಬಂದು ರೇಣುಕಾದೇವಿ ಅಂತ. ಸೊ ರೇಣುಕಾದೇವಿಯವರು ಜಮದಗ್ನಿಗೆ ಊಟಕ್ಕೆ ಬಡಿಸಿ ಕುಡಿಯೋದಕ್ಕೆ ನೀರಿಲ್ಲ ಅಂತ ನೀರನ್ನ ತರೋದಕ್ಕೆ ಅಂತ ಹೋದ್ರಂತೆ. ಜಮದಗ್ನಿ ಊಟ ಎಲ್ಲ ಮಾಡಿದ್ರೂ ಇನ್ನೂ ನೀರು ತಂದಿರಲಿಲ್ಲಂತೆ. ತುಂಬ ಅವರಿಗೆ ತುಂಬ ಅಂದರೆ ತುಂಬಾ ಕೋಪ ಅಂತೆ. ಇಷ್ಟೊತ್ತಾದರೂ ಊಟ ಮುಗಿಸಿದ್ರೂ ನೀರು ತಂದಿಲ್ಲ ಅಂಥೇಳಿ ಅವ್ರ ಮೇಲೆ ಕೋಪಕ್ಕೆ ಈ ಜಮದಗ್ನಿ ಇಬ್ಬರು ಮಕ್ಕಳು ಮಾತ್ರ ಮನೇಲಿದ್ರಂತೆ. ಪರಶುರಾಮರು ಮನೆಯಿಂದ ಹೊರಗಡೆ ಹೋಗಿದ್ರಂತೆ. ಸೊ ಮಕ್ಕಳಿಗೆ ಹೇಳಿದ್ರಂತೆ, ಸೊ ಈ ಥರ ನಾನು ನನ್ನ ಮಾತು ನಾನು ಹೇಳಿದ ಮಾತನ್ನು ಕೇಳ್ತೀರಾ ಮಕ್ಕಳೇ ಅಂತ ಕೇಳಿದ್ರಂತೆ. ಏನು ಅಂತ ಕೇಳಿದಾಗ, ಈ ಥರ ನಿಮ್ಮ ತಾಯಿನ ತಲೆನ ಕೊಚ್ಚಾಕಬೇಕು ಅಂತ ಕೇಳಿದಾಗ, ಸೊ ಇಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ನಮ್ಮಮ್ಮನ ಸಾಯಿಸೋದಕ್ಕೆ ಅಂಥೇಳಿ ಇಬ್ಬರು ಮಕ್ಕಳು ಹೇಳಿದ್ರಂತೆ. ಸರಿ, ಜಮದಗ್ನಿಗೆ ಇನ್ನೂ ಕೋಪ ಬಂದುಬಿಟ್ಟು ಆ ಇಬ್ಬರು ಮಕ್ಕಳನ್ನು ಕೂಡ ಸಾಯಿಸಿದ್ರಂತೆ. ಸೊ ನೆಕ್ಸ್ಟು ಪರಶುರಾಮರು ಬಂದ್ರಂತೆ. ಪರಶುರಾಮರು ಬಂದಮೇಲೆ ಅವ್ರ ಹತ್ರ ಏನು ಆಣೆ ಮಾಡಿಸ್ಕೊಂಡ್ರಂತೆ, ಈ ಥರ ನಾನು ಹೇಳಿದ ಮಾತು ಕೇಳ್ತೀಯಾ ನೀನು ಅಂತ ಅಂದ್ಬಿಟ್ಟು. ಆಯಿತು, ನೀವೇನು ಹೇಳ್ತೀರಾ ಅದನ್ನು ನಾನು ಕೇಳ್ತೀನಿ ಅಂತ ಹೇಳಿದಾಗ, ಸೊ ಈ ಥರ ತಾಯಿನ ಸಾಯಿಸ್ಬೇಕಂತ ಹೇಳಿರಲ್ಲ ಜಮದಗ್ನಿ ಪರಶುರಾಮರಿಗೆ, ಸರಿ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಥರ ನಿಮ್ಮಮ್ಮ ಹೀಗೆ ಮಾಡಿದ್ದಾರೆ, ನೀನು ಈ ಥರ ಮಾಡಬೇಕು ನಿಮ್ಮಮ್ಮಂಗೆ, ಸೊ ನೀನು ಆಣೆ ತೊಗೊಂಡಿದ್ಯಾ, ಇದು ಮಾಡೋಂಗಿಲ್ಲ ಅಂತ ಏನೋ ಹೇಳಿದ್ರಂತೆ. ಸರಿ ಅಂಥೇಳಿ ಅವ್ರ ತಂದೆ ಹೇಳ್ದಂಗೆ ಮಾಡಿದ್ದಾರೆ. ಅವ್ರ ತಾಯಿನ ಸಾಯಿಸ್ಬಿಟ್ಟು ಅದು ಪಶ್ಚಾತ್ತಾಪಕ್ಕೆ ಅವರು ಕಾಶಿ ಯಾತ್ರೆ ಮಾಡ್ತಾಯಿದ್ರಂತೆ ಪರಶುರಾಮರು. ಇದನ್ನು ಮುಂದಿನ ಬ್ಲಾಗಲ್ಲಿ ನಾನು ಮುಂದುವರಿಸ್ತೀನಿ ಫ್ರೆಂಡ್ಸ್. ಈಗ ನಾನು ಯಾವ ಥರ ಸ್ಯಾರಿನ ತಂದಿದ್ದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ನೆಕ್ಸ್ಟ್ ಬ್ಲಾಗಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ನಾನಿವಾಗ ಈ ಸ್ಯಾರಿನ ತೊಗೊಂಬಂದಿದ್ದೆ. ಸೊ ನೋಡ್ತಾ ಇರ್ಬೋದು, ಇದು ಬಂದು ಕಲರ್ ಬಂದು ಡಬಲ್ ಶೇಡ್ ಬರುತ್ತೆ. ಒಂಥರ ಪಿಕಾಕ್ ಇರುತ್ತಲ್ವ, ನವಿಲು ಯಾವ ಥರ ಇರುತ್ತೆ, ನವಿಲಿಗೂ ಅಷ್ಟೇ ಡಬಲ್ ಶೇಡ್ ಇರುತ್ತೆ. ಒಂದು ಗ್ರೀನ್ ಇರುತ್ತೆ, ಒಂದು ಈ ಥರ ಸೇಮ್ ಪಿಕಾಕ್ ಯಾವ ಕಲರ್ ಬಾಡಿ ಅದ್ರದ್ದು ಮೈ ಇರುತ್ತೋ ಅದೇ ಥರನೇ ಸ್ಯಾರಿ ಇದು. ಸೊ ನಾನು ಇದನ್ನು ಯಾಕೆ ತಗೊಂಡೆ ಅಂತಂದರೆ, ನನಗೆ ಟೆಂಪಲ್ ಬಾರ್ಡ್ರು ಆವಾಗ ನಮ್ಮ ಅಜ್ಜಿ ಕಾಲದ ಸೀರೆ ಅಂತಂದರೆ ತುಂಬ ಇಷ್ಟ. ನನ್ನ ಹತ್ರ ಈ ಥರ ಟೆಂಪಲ್ ಬಾರ್ಡ್ರು ಸ್ಯಾರಿ ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ತಗೊಂಡೆ. ಇಲ್ಲ ಅಂದಿದ್ದರೆ ನಾನು ಇನ್ನೊಂದು 2-3 ಚೂಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ತಗೊತಾ ಇದ್ದೆ. ಈ ಟೆಂಪಲ್ ಬಾರ್ಡ್ರ್ ಇರೋದಕ್ಕೆ ಒಂದೇ ಕಾರಣ ನಾನು ಈ ಸ್ಯಾರಿನ ತಗೊಂಡಿದ್ದು. ಸೊ ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ, ಮಳೆ ಮೋಡ ಆಗಿದ್ದರಿಂದ ಮನೆಯೆಲ್ಲ ಒಂಥರ ಕಪ್ಪು ಕಪ್ಪು ಕಾಣಿಸ್ತಾ ಇತ್ತು. ಸೊ ಲೈಟ್ ಬೆಳಕಿಗೆ ಮತ್ತೆ ಇನ್ನೊಂದು ಥರ ಏನೋ ಕಾಣಿಸುತ್ತೆ ಅಂಥೇಳಿ ಸೊ ಒಂದೇ ಲೈಟ್ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಲ್ಲ ಅದೇ ಬ್ಲೌಸು ತುಂಬಾ ಚೆನ್ನಾಗಿರುತ್ತೆ. ವೇರ್ ಮಾಡಬೇಕು, ವೇರ್ ಮಾಡಿದಾಗಲೇ ಗೊತ್ತಾಗೋದು, ಸುಮ್ಮನೆ ತೋರಿಸಿದ್ರೆ ಗೊತ್ತಾಗಲ್ಲ ಸೀರೆಗಳ. ಸೊ ಉಟ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡಿಸಿ ನಾವು ಉಟ್ಕೊತೀವಲ್ವ, ಆವಾಗಲೇ ಚೆನ್ನಾಗಿ ಕಾಣೋದು. ನಮ್ಮಮ್ಮನೂ ಯಾಕೋ ಈ ಥರ ಯಾಕೆ ತೊಗೊಂಡೆ, ನಾನು ಇನ್ನೊಂದು ಎರಡು ಹಾಕಿದ್ನಲ್ಲ ಅದು ತೊಗೋಬೋದಾಗಿತ್ತಲ್ಲ ಅಂತ ಹೇಳಿದ್ರು. ಆಮೇಲೆ ಹೇಳಿದ್ರು, ನಿನಗೆ ಯಾವ್ದು ಉಟ್ಕೊಂಡ್ರೂ ಚೆನ್ನಾಗಿ ಕಾಣಿಸುತ್ತೆ ಬಿಡು ಸೀರೆಯಲ್ಲಿ ಅಂತ ಹೇಳ್ತಾಯಿದ್ರು. ಸರಿ ಅಂತೇಳಿ ನನಗಿದು ಇಷ್ಟ ಆಯ್ತಮ್ಮ, ಅದಕ್ಕೆ ತೊಗೊಂಡೆ, ಅದು ಟೆಂಪಲ್ ಬಾರ್ಡ್ರ್ ಬಂದಿತ್ತಲ್ಲ ಅದಕ್ಕೋಸ್ಕರ ತಗೊಂಡೆ ಅಂತ ಹೇಳಿದೆ. ಸರಿ ಅಂತೇಳಿ ಹೇಳಿದ್ರು. ಈ ಸೀರೆ ರೇಟ್ ಎಷ್ಟು ಅಂತಂದರೆ 11,000 ರೂಪಾಯಿ. ಸೊ ಆಮೇಲೆ ಇದಕ್ಕೆ GST ಹಾಗೆ ಟ್ಯಾಕ್ಸು ಎಲ್ಲ ಸೇರಿ ನನಗೆ 12,000 ರೂಪಾಯಿ ಆಯಿತು. ನನ್ನ ಬಜೆಟ್ ಕೂಡ ಅಷ್ಟೇ ಇತ್ತು, 10ರಿಂದ 12,000. ಸೊ ಈ ವರ್ಷ ಸ್ವಲ್ಪ ಮಕ್ಕಳದು ಕಾಲೇಜ್ ಫೀಸೆಲ್ಲ ಲಕ್ಷಾಂತರ ರೂಪಾಯಿ ಕಟ್ಟೋದ್ರಿಂದ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡ್ತಾಯಿದ್ದೀನಿ. ಈ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ನನ್ನ ಯಜಮಾನ್ರ ಹತ್ರ ಏನೂ ಕೊಡಿಸ್ಕೊಳ್ಳಿಲ್ಲ. ಅವರು ಹೇಳಿದ್ರು ಒಂದೇ ಡ್ರೆಸ್ ತೊಗೋ, 5,000 ರುಪೀಸ್ ಕೊಡ್ತೀನಿ, ಏನಾದರೂ ತಗೋ ಅಂತಂದರು. ಇಲ್ಲ ಇಲ್ಲ ನನಗೆ ಬೇಡ ಅಂತೇಳಿ ಏನೂ ತೊಗೊಳಕ್ಕೆ ಹೋಗಿಲ್ಲ. ಸೊ ಅದಕ್ಕೆ ಸೀರೆನೂ ಇಷ್ಟೇ ಬಜೆಟಲ್ಲಿ ತೊಗೊಂಡಿದ್ದು. ಸೊ ಮೊದಲಿಗೆ ನಾನು ಈ ಸ್ಯಾರಿನ ತೊಗೊಂಡಿದ್ದೆ. ಇದು ಒಂಥರ ಅಮ್ಮ ಅಜ್ಜಿ ಥರ ಅಂಥವ್ರು ಉಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೇನೋ ಅಂದ್ಕೊಂಡೆ. ಇನ್ನು ಹಸಿರು ಸೀರೆ ನನ್ನ ಹತ್ರ ಇತ್ತು, ಅದಕ್ಕೆ ಈ ಸ್ಯಾರಿನ ಚೂಸ್ ಮಾಡಿಕೊಂಡೆ ಫ್ರೆಂಡ್ಸ್. ಆಮೇಲೆ ಈ ಒಂದು ಸ್ಯಾರಿನೂ ತೊಗೊಂಡಿದ್ದೆ. ನನಗೆ ಈ ಬಾರ್ಡ್ರ್ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಇದನ್ನು ತೊಗೊಂಡ್ಬಂದೆ. ಸೊ ಹೇಗಿದೆ ನಾನು ತೊಗೊಂಡಿರೋ ಸ್ಯಾರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಟೆಂಪಲ್ ಬಾರ್ಡ್ರ್ ಇದೆ ಅಂತ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ನಾನು ಈ ಕಲರ್ನ ಚೂಸ್ ಮಾಡಿ. ಇದು ಸ್ಯಾರಿ ಪಲ್ಲು ಬ್ಲೌಸು ಎಲ್ಲನೂ ಈ ನೇರಳೆ ಕಲರ್ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂತ ತಗೊಂಡಿದ್ದೀನಿ. ತುಂಬ ಡಾರ್ಕೆಲ್ಲ ಏನಿಲ್ಲ, ಲೈಟಾಗೆ ಡೀಸೆಂಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಪ್ರೈಸ್ ಜಾಸ್ತಿ ಆಯಿತು ಅಥವಾ ನಿಮ್ಗೇನು ಅನ್ನಿಸ್ತು, ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದು ನನ್ನ ಫೈನಲಿ ಈ ಸ್ಯಾರಿ ಫ್ರೆಂಡ್ಸ್. ಸೊ ಹಾಗೆ ಆದಷ್ಟು ಬೇಗ ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಡ್ತೀನಿ, ಲಾಸ್ಟ್ ಇಯರ್ದು ಇದು ಕೂಡ ಹಬ್ಬ ಆದಮೇಲೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಇವತ್ತಿನ ವೀಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಬ್ಬ ಆದ ತಕ್ಷಣ ಹೋಮ್ ಟೂರ್ ಕೂಡ ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು friends. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.